ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಪಂಚಾಯತಿಯ ವ್ಯಾಪ್ತಿಗೆ ಬರುವಂಥ ಕಾರ್ಯಕರ್ತರ ಸಭೆಯನ್ನು, ಚುನಾವಣೆಯ ಇದಕ್ಕಾಗಿ ಸಭೆಯನ್ನು ಕರೆಯಲಾಗಿತ್ತು. ನಾವೆಲ್ಲ ಮುಖಂಡರುಗಳು ಕೂತು ಸಭೆಯಲ್ಲಿ ಯಾವ ರೀತಿ ನಾವು ಜನಗಳ ಹತ್ರ ಹೋಗ್ಬೇಕು, ಯಾವ ರೀತಿ ನಾವು ಮತವನ್ನು ಪಡಿಬೇಕು ಅಂತ ಒಂದು ಚರ್ಚೆಗಳನ್ನ ಮಾಡಿದ್ವಿ. ಎಲ್ಲರಿಗೂ ಕೂಡ ಬಂದು ಇದರಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ಸರ್, ಮೊದಲ ಬಾರಿಗೆ ನೀವು ಈಗ ಲೋಕಸಭಾ ಚುನಾವಣೆಗೆ ನಿಂತಿದ್ದೀರಾ, ಹೇಗಿದೆ ಸರ್ ರೆಸ್ಪಾನ್ಸ್ ಹೇಗಿದೆ ಜನರು? ಫಸ್ಟ್ ಟೈಮ್ ನೀವು ಎಲೆಕ್ಷನ್ ಕಾಂಗ್ರೆಸ್.
ನೋಡಿ, ಓದೋದೇ ಕಡೆ ಈಗ ನನಗೆ ಎಲ್ಲರೂ ಕೂಡ ತುಂಬು ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಎಲ್ಲ ಖುಷಿಯಾಗಿ ನನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಹೋದ ಕಡೆ ಎಲ್ಲ ಒಳ್ಳೆ ಉತ್ತಮವಾದ ಒಂದು ವಾತಾವರಣ ಇದೆ. ನಾವು ಬೆಂಬಲ ಕೊಡ್ತೀವಿ ಅಂತ ಎಲ್ಲರೂ ಕೂಡ, ಆಮೇಲೆ ನಾವು ಸ್ವಂತ ನಾವೇ ನಿಂತಿದ್ದೀವಿ ಅಂತ ದುಡಿತೀವಿ ಅಂತ ಒಂದು ಭರವಸೆನ ಕೊಡ್ತೀವಿ. ಹೋದ ಕಡೆ ಎಲ್ಲ ಒಂದು ಉತ್ತಮವಾದ ವಾತಾವರಣ ಸೃಷ್ಟಿಯಾಗ್ತಾ ಇದೆ.
ಸರ್, ಕಳೆದ ಬಾರಿ ಧ್ರುವನಾರಾಯಣ್ ಸರ್ ಅವರು ಕೆಲವೇ ಮತಗಳ ಅಂತರದಿಂದ ಸೋತಿದ್ರು. ಈ ಬಾರಿ ಆ ಸೋಲನ್ನು ನೀವು ಗೆಲುವಾಗಿ ಕನ್ವರ್ಟ್ ಮಾಡ್ತೀರಾ ಸರ್?
ನೋಡಿ, ಕಳೆದ ಬಾರಿ ಕೂಡ ನಾವು ಸೋಲಂಗಿಲ್ಲ. ಯಾಕೆಂದರೆ ಚಾಮರಾಜನಗರದಲ್ಲಿರೋಂಥದ್ದು ಮೂಲತಃ ಕಾಂಗ್ರೆಸ್ ಪಕ್ಷದ ಒಂದು ಭದ್ರಕೋಟೆ. ಕಳೆದ ಬಾರಿ ನಮ್ಮಲ್ಲಿರುವಂಥ ಒಂದು ಅತಿಯಾದ ವಿಶ್ವಾಸ ಇರ್ಬೋದು ಅಥವಾ ಇಲ್ಲ ಬಿಡುಗೆ, ಯಾಕೆಂದರೆ ಅದಕ್ಕೆ ಹಿಂದಿನ ವರ್ಷದಲ್ಲಿ ನಾವು ಒಂದು ಲಕ್ಷದ ನಲವತ್ತೈದು ಸಾವಿರದಲ್ಲಿ ಗೆದ್ದಿದ್ವಿ. ಇದೇ ಧ್ರುವನಾರಾಯಣ ಸಾಹೇಬರು ಗೆದ್ದಿದ್ರು. ಅದರಿಂದ ನಮ್ಮ ಕಾರ್ಯಕರ್ತರು ಎಲ್ಲೋ ಇಲ್ಲ ನಾವು ಗೆದ್ದೇ ಗೆಲ್ತೀವಿ ಅಂತ ಅದೇ ಆದ ವಿಶ್ವಾಸ ಇಟ್ಕೊಂಡು ನಮಗೆ ನಮ್ಮಿಂದ ನಾವೇ ಕಳ್ಕೊಂಡಿರ್ಬೋದು. ಬಟ್ ಈ ಸಲ ಅವರು ಈಗ ನಮ್ಮ ಜೊತೆ ಇಲ್ಲ, ಧ್ರುವನಾರಾಯಣ ಸಾಹೇಬರು. ಅವ್ರಿಗೆ ಇದೊಂದು ಗೆಲುವು ಗೆಲುವನ್ನ ಕೊಡುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಮಾಡ್ತಾರೆ.
ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ವರ್ಕೌಟ್ ಆಗುತ್ತೆ ಸರ್ ಈಗ ಎಂ ಪಿ ಎಲೆಕ್ಷನ್?
ನೂರಕ್ಕೆ ನೂರು ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿಗಳು ನೂರಕ್ಕೆ ನೂರು ವರ್ಕೌಟ್ ಆಗುತ್ತೆ.
ಈ ಬಾರಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿದೆ, ಅದರಿಂದ ನಿಮ್ಮ ಇದಕ್ಕೆ ಏನಾದ್ರು ಇದಾಗುತ್ತೆ?
ನಮಗೆ ನೋಡಿ ಯಾವುದೇ ಯಾವುದೇ ರೀತಿಯ ನಷ್ಟ ಆಗಲ್ಲ. ಇದರಲ್ಲಿ ನಮ್ಮ ಅವ್ರ ಮೈತ್ರಿಯಿಂದ ನಮಗೆ ಲಾಭನೇ ಹೆಚ್ಚು ಹೊರತು, ಈಗ ನೀವೇ ನೋಡ್ತೀರಲ್ಲ, ಅವ್ರು ಬಿಟ್ಟು ಇವ್ರ ಪಕ್ಷ ಕಾರ್ಯಕ್ರಮಗಳನ್ನ ಕರೆದ ವೇದಿಕೆ ಕಾರ್ಯಕ್ರಮಗಳನ್ನ ಎಲ್ಲ ಅವರಲ್ಲೂ ರಾಜ್ಯದ ಮುಖಂಡರುಗಳು ಒಂದು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ತಳಮಟ್ಟದಲ್ಲಿ ಅವರು ಒಂದು ಆಗ್ತಾಯಿಲ್ಲ. ಈ ಹಿಂದೇನು ಕಾಂಗ್ರೆಸ್ಸು ಜೆ ಡಿ ಎಸ್ಸು ಒಂದಾಗಿತ್ತು, ಆ ಫಲಿತಾಂಶ ನೀವು ನೋಡಿದಿರಿ. ಈ ಮೈತ್ರಿಯಿಂದ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಕೊನೆಯದಾಗಿ ಈಗ ಚಾಮರಾಜನಗರ ಕ್ಷೇತ್ರದ ಜನತೆಗೆ ಏನಂತ ಹೇಳಕ್ಕೆ ಇಷ್ಟ?
ನಾನು ಅವಾಗಿಂದ ಹೇಳ್ತಾ ಇರೋಂಥದ್ದು, ನಾನು ಕೂಡ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷಕ್ಕೆ ದುಡಿದಿದ್ದೀನಿ. ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೂ ಕೂಡ ಗೆಲ್ಲಿಸಿ ಒಂದು ಅವಕಾಶ, ನಾನು ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ತಮ್ಮಲ್ಲಿ ನಾನು ಕೂಡ ಒಬ್ಬನಾಗಿ ಈ ಪಕ್ಷದ ಈ ಕ್ಷೇತ್ರದ ಅಭಿವೃದ್ಧಿಗೆ ಅಭಿವೃದ್ಧಿಗೆ ದುಡಿತೀನಿ ಅಂತ ಹೇಳ್ತಾ ಇದ್ದೀನಿ. ಅವರು ಕೂಡ ಒಳ್ಳೆ ಉತ್ತಮವಾಗಿ ಸ್ಪಂದಿಸ್ತಾರೆ.